ನಾನು ಶಿವನಾಥ ರೈ ಮೇಗಿನ ಗುತ್ತು ಅಂತ ಜಿಲ್ಲಾ ಧಾರ್ಮಿಕ ಪರಿಷತ್ನ ಸದಸ್ಯ, ಹಾಗೆ ನಮ್ಮ ಸರ್ವೇ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಹಾಗೂ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷನಾಗಿ ಸಂಚಾಲಕನಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿದ್ದೇನೆ. ಅದೇ ರೀತಿ ಇವರು ಆನಂದ್ ಭಂಡಾರಿ ಅಂತ, ಇವರು ಕೂಡ ಜೀರ್ಣೋದ್ಧಾರ ಸಮಿತಿಯವರು. ಹಾಗೆ ಚಂದ್ರಶೇಖರ್ ಎನ್ ಎಸ್ ಡಿ ಸರ್ವೆದೊಳಗೊತ್ತು ಅವರು ಕೂಡ ಜಿ ಆಡಳಿತ ಸಮಿತಿ ಹಾಗೂ ಜೀರ್ಣೋದ್ಧಾರ ಸಮಿತಿಯಲ್ಲಿ ವ್ಯವಸ್ ನಮ್ಮೊಟ್ಟಿಗೆ ಇದ್ದವರು. ಹಾಗೆಯೇ ಆನಂದ್ ಪೂಜಾರಿ ಸರ್ವೆದೊಳಗುತ್ತು ಅವರು ಕೂಡ ನಮ್ಮ ಜೀರ್ಣೋದ್ಧಾರ ಹಾಗೆ ವ್ಯವಸ್ಥಾನ ಸಮಿತಿ ಎಲ್ಲ ಕಾರ್ಯಕ್ರಮಗಳು ನಮ್ಮೊಟ್ಟಿಗೆ ಇರುವಂಥ ವ್ಯಕ್ತಿಗಳು. ಹಾಗೆ ಇನ್ನೂ ಕೆಲವರು ಇದ್ದಾರೆ, ಆದರೆ ಅವರನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ. ನಮ್ಮ ಸರ್ವೇ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಅಂದರೆ ನಾವು ಎರಡು ಸಾವಿರದ ಹದಿನೇಳರಲ್ಲಿ ಈ ದೇವಸ್ಥಾನಕ್ಕೆ ಬಂದು ಅಧಿಕಾರ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಬಹುಶಃ ಇದು ಪುರಾತನ ದೇವಸ್ಥಾನ, ಒಂದು ನಾನ್ನೂರು ವರ್ಷಗಳ ಇತಿಹಾಸ ಇದ್ದಂಥ ದೇವಸ್ಥಾನ. ನಂತರ ಆ ಸಂದರ್ಭ ನಾವು ಅಧಿಕಾರ ತೆಗೆದುಕೊಂಡ ಸಂದರ್ಭದಲ್ಲಿ ದೇವಸ್ಥಾನ ಸ್ವಲ್ಪ ಜೀರ್ಣಾವಸ್ಥೆಯಲ್ಲಿತ್ತು ಅಂತ ದೈವಜ್ಞರು ಹೇಳಿದ ಪ್ರಕಾರ ನಾವು ಬ್ರಹ್ಮಕಲಶಾದಿ ಜೀರ್ಣೋದ್ಧಾರಾದಿ ಹಾಗೂ ಬ್ರಹ್ಮಕಲಶೋತ್ಸವಾದಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬಹುಶಃ ಎರಡು ಸಾವಿರದ ಹದಿನೆಂಟರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಒಂದು ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಪ್ರತಿಷ್ಠಾ ಬ್ರಹ್ಮಕಲಶ ಪ್ರತಿಷ್ಠಾ ಕಾರ್ಯಕ್ರಮಗಳು ನಡೆದಿವೆ. ಬಹುಶಃ ಆ ಸಂದರ್ಭದಲ್ಲಿ ಊರಿನ ಎಲ್ಲ ಮಹನೀಯರ ಹಾಗೆ ದಾನಿಗಳ ಸಹಕಾರದಿಂದ ಯಶಸ್ವಿಯಾಗಿ ಈ ದೇವಸ್ಥಾನವನ್ನು ಮುಗಿ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ದೇವಸ್ಥಾನವನ್ನು ಕೂಡ ಸುಂದರವಾಗಿ ನಿರ್ ನಿರ್ಮಾಣ ಮಾಡಿದ್ದೇವೆ. ಬಹುಶಃ ನಿಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾದ ಮಹಾಮಾರಿ, ಇಪ್ಪತ್ತರಲ್ಲಿ ಕೊರೋನಾದ ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ಈ ದೇವಸ್ಥಾನವು ಬಹುಶಃ ನಮಗೆ ದಾನಿಗಳ ಸಹಕಾರ ಕಡಿಮೆ ಆಗಿತ್ತು. ಯಾಕೆಂದರೆ ನಾವು ಯಾವ ಯಾರೂ ಕೂಡ ದಾನಿಗಳ ಬಳಿಗೆ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾವೇನು ಮಾಡಿದೆ ಅಂದರೆ ನಮ್ಮ ಇಂದಿನ ಒಂದು ಏನು ವೈ ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸಿಕೊಂಡು ವಾಟ್ಸಪ್ ಮುಖಾಂತರ ಸುಮಾರು ಒಂದು ಕಾಲು ಕೋಟಿ ಕಲೆಕ್ಷನ್ ಮಾಡಿ ಆ ಮುಖಾಂತರ ದೇವಸ್ಥಾನದ ನಿರ್ಮಾಣ ಮಾಡುವಲ್ಲಿ ನಮಗೆ ಸುಲಭ ಆಯಿತು. ಅದೇ ರೀತಿ ಎಲ್ಲ ದಾನಿಗಳು ಬಹುಶಃ ನಾವು ನಿರೀಕ್ಷಿಸಿದಂತೆ ಜಾಸ್ತಿಯಾಗಿ ಕೊಟ್ಟಿದ್ದಾರೆ. ಹಾಗೆ ಸರ್ಕಾರದ ಶಾಸಕರಿಂದ ಇರ್ಬೋದು ಅಥವಾ ನಮ್ಮ ಶೋಭಾ ಕರಂದ್ಲಾಜೆಯವರಿಂದ ಎಲ್ಲರಿಂದ ನಮಗೆ ಬೇಕಾದಷ್ಟು ಅನುದಾನ ಕೊಟ್ಟಿದ್ದಾರೆ. ಆದರೂ ಕೂಡ ಕೆಲವೊಂದು ಸ್ವಲ್ಪ ಮೊತ್ತ ಕಡಿಮೆ ಆದರೂ ಅದನ್ನು ನಾವು ಕೊಡುವಂಥ ಕೆಲಸವನ್ನು ಎಲ್ಲರಿಗೂ, ಯಾರಿಗೆ ಬಾಕಿ ಇದೆ ಅವರಿಗೆ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಈ ದೇವಸ್ಥಾನಕ್ಕೆ ಸುಮಾರು ಒಂದು ಎಕರೆ ಎಪ್ಪತ್ತೈದು ಸೆನ್ಸು ಜಾಗ ಇದೆ. ಬಹುಶಃ ಅಲ್ಲಿ ಮೇಲೆ ಒಂದು ಇತ್ತೀಚೆಗೆ ನಾವು ಸರ್ಕಾರದಿಂದ ಭೂಮಿಯನ್ನು ನಮ್ಮ ದೇವಸ್ಥಾನಕ್ಕೆ ಸೇರಿಸಿಕೊಂಡಿದ್ದೇವೆ. ಹಾಗೆ ಟ್ರಸ್ಟ್ನ ಮುಖಾಂತರ ಒಂದು ಎಂಬತ್ತೈದು ಸೆನ್ಸು ಜಾಗ ಇದೆ. ಹಾಗೆ ದೇವಸ್ಥಾನಕ್ಕೆ ಅಂತ ಒಂದು ಇಪ್ಪತ್ತು ಸೆನ್ಸು ಜಾಗ ಇದೆ. ಅದರೊಟ್ಟಿಗೆ ಒಂದು ಹದಿನೈದು ಸೆನ್ಸ್ ಜಾಗವನ್ನು ನಮ್ಮ ನೆರೆಯ ಪದ್ಮಾವತಿ ರೈ ಅಂತಿದ್ದಾರೆ, ಅವರ ಅವರು ಮತ್ತು ಅವರ ಮಕ್ಕಳು ಒಂದು ಹದಿನೈದು ಸೆನ್ಸ್ ಜಾಗವನ್ನು ಈ ದೇವಸ್ಥಾನದ ಮುಂಭಾಗದಲ್ಲಿರುವ ಜಾಗವನ್ನು ಅವರು ಕೊಟ್ಟಿದ್ದಾರೆ. ಬಹುಶಃ ಅವರಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಯಾಕೆಂದರೆ ಕೆಲವು ಕಡೆ ನಾವು ನೋಡಿರ್ಬೋದು ದೇವಸ್ಥಾನಕ್ಕೆ ಬೇಕಾದಂಥ ಜಾಗ ಇರುವುದಿಲ್ಲ. ಆದರೆ ಇಲ್ಲಿ ಅದಕ್ಕೆ ನಮಗೆ ಎಷ್ಟು ಬೇಕೋ, ವಾಸ್ತು ಪ್ರಕಾರ ಎಷ್ಟು ಬೇಕೋ ಆ ಜಾಗವನ್ನು ತೆಗೆದುಕೊಂಡು ಆ ನದಿ ದಡದಲ್ಲಿ ಕೂಡ ಆವರಣ ತಡೆಗೋಡೆಯನ್ನು ನಿರ್ಮಿಸಿ ಅದಕ್ಕೆ ಕೂಡ ನಾವು ಆರ್ ಸಿ ಸಿ ಮುಖಾಂತರ ಸ್ಲ್ಯಾಬ್ ಮಾಡಿ ಬಹುಶಃ ಅದರಲ್ಲಿ ಕೂಡ ಸ್ವಲ್ಪ ಜಾಗವನ್ನು ಸೇರಿಸಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬಹುಶಃ ದೇವಸ್ಥಾನಕ್ಕೆ ಬೇಕಾದಂಥ ಅಚ್ಚುಕಟ್ಟಾದ ಜಾಗವನ್ನು ಮಾಡಿಕೊಂಡಿದ್ದೇವೆ. ಇನ್ನೂ ಕೂಡ ನಮಗೆ ಸಭಾಭವನದ ವ್ಯವಸ್ಥೆ ಬೇ ಆಗಬೇಕಾಗಿದೆ. ಈಗಾಗಲೇ ಅಶೋಕ್ ಕುಮಾರ್ ಅವರು ಒಂದು ಹತ್ತು ಲಕ್ಷದ ಹಣವನ್ನು ಅದಕ್ಕೆ ಮೀಸಲಿರಿಸಿದ್ದಾರೆ. ಇನ್ನು ಕೂಡ ನಾವು ಎಂಬತ್ತು ಲಕ್ಷದ ಒಂದು ಪ್ರಾಜೆಕ್ಟ್ ಮಾಡಿ ಇಲ್ಲಿಗೆ ವ್ಯಾ ಯಾರು ಯಾತ್ರಾರ್ಥಿಗಳು ಬರುವಂಥ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆಶ್ಲೇಷ ಪೂಜೆ ಅಥವಾ ಸರ್ಪ ಸಂಸ್ಕಾರ ಯಾವುದು ಇಲ್ಲಿ ಕೂಡ ಮಾಡ್ಬೋದು. ಯಾವುದು ಪರ ನಮ್ಮ ಸುಬ್ರಹ್ಮಣ್ಯದಲ್ಲಿ ನಡೆಯುವ ರೀತಿ ಇಲ್ಲಿ ಕೂಡ ಮಾಡ್ಬೋದು. ಬಹುಶಃ ಅದಕ್ಕೆ ನಾವು ಈಗ ಯೋಜನೆ ನಿರೂಪಿ ಮಾಡ್ತಾ ಇದ್ದೇವೆ. ಬಹುಶಃ ಆ ಯೋಜನೆ ಸಕ್ಸಸ್ ಆದರೆ ಬಹುಶಃ ಇಲ್ಲಿ ಯಾವುದು ಸಭಾಭವನ ನಮಗೆ ಆದರೆ ನಮಗೆ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಸುಲಭ ಆಗ್ತದೆ. ಅದೇ ರೀತಿ ಈಗಾಗಲೇ ಯಾವುದು ಶೌಚಾಲಯದ ನಿರ್ಮಾಣ ಆಗಿದೆ, ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಹಾಗಾಗಿ ಯಾತ್ರಾರ್ಥಿಗಳು ಹೆಚ್ಚಾಗಬೇಕಾದ್ರೆ ಇಲ್ಲಿ ಕೂಡ ನಾವು ವ್ಯವಸ್ಥೆ ಮಾಡಬೇಕು, ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಒದಗಿಸಬೇಕು, ರೂಮ್ ಕೊಡಬೇಕು, ಅದೆಲ್ಲ ಮಾಡಬೇಕು ಅಂತ ನಮ್ಮ ಕಲ್ಪನೆ ಇದೆ. ಬಹುಶಃ ಅದು ಕೂಡ ಯಶಸ್ವಿ ಆಗ್ಬೋದು ಅಂತ ನಾವು ಎನಿಸಿಕೊಂಡಿದ್ದೇವೆ. ಹಾಗೆ ಈ ದೇವಸ್ಥಾನಕ್ಕೆ ಬೇಕಾದಂಥ ಈಗ ಪ್ರತಿ ವರ್ಷ ನಾವು ಕೆಲವು ಕಾರ್ಯಕ್ರಮಗಳು ಇರ್ತವೆ. ಬಹುಶಃ ಈಗ ನೆಕ್ಸ್ಟ್ ಬರುವಂಥದ್ದು ನಮ್ಮದು ಚೌತಿ ಗಣೇಶೋತ್ಸವ. ಕಳೆದ ವರ್ಷ ನಾವು ಅದನ್ನು ಕೂಡ ವಿಜೃಂಭಣೆಯಿಂದ ಆರಂಭಿಸಿದ್ದೇವೆ. ಅದರ ನಂತರ ನವರಾತ್ರಿ ಪೂಜಾ ಕಾರ್ಯಕ್ರಮಗಳು, ಬಹುಶಃ ಮತ್ತು ವಾರ್ಷಿಕ ಷಷ್ಠಿ, ಬಹುಶಃ ದೊಡ್ಡ ಷಷ್ಠಿ ಇರ್ತದೆ ನಮ್ಮ ಯಾವುದು ಅಂತ ಇದ್ದರೆ ವಾರ್ಷಿಕವಾಗಿ ಬರುವಂಥ ಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ, ಅದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಂತರ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ನಮ್ಮ ಜಾತ್ರೋತ್ಸವ ಕಾರ್ಯಕ್ರಮ ನಡೀತದೆ. ಹಾಗೆ ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ ಕಾರ್ಯಕ್ರಮ, ಹಾಗೆ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ. ಬಹುಶಃ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಹುಶಃ ಅದೇ ರೀತಿ ಪ್ರತಿ ತಿಂಗಳು ಈಗ ನೀವು ನೋಡಿರ್ಬೋದು ಷಷ್ಠಿ ಕಾರ್ಯಕ್ರಮ ನಡೀತಾ ಉಂಟು. ಪ್ರತಿ ತಿಂಗಳು ಷಷ್ಠಿ ಕಾರ್ಯಕ್ರಮ ನಡೀತದೆ. ಅದಕ್ಕೆ ದಾನಿಗಳ ಮುಖಾಂತರ ಅನ್ನದಾನ ಕೂಡ ಪ್ರತಿ ತಿಂಗಳು ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ ಅಂತ ನಮಗೆ ಒಂದು ಹೆಮ್ಮೆ ಇದೆ. ಬಹುಶಃ ಊರಿನವರೆಲ್ಲ ಸಹಕಾರ ಇದ್ದ ಕಾರಣ ಇದನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಮತ್ತು ಇನ್ನು ಏನಂದರೆ ನಾವು ಇನ್ನು ಕೂಡ ಈಗ ನಾವು ಆಡಳಿತಾಧಿಕಾರಿಯ ನೇಮಕ ಆಗಿದೆ ಬಹುಶಃ ಇಲ್ಲಿಗೆ. ಆದರೆ ನಾವು ಆಡಳಿತಾಧಿಕಾರಿ ನಂತರ ನಾವು ಅಧಿಕಾರವನ್ನು ನಮ್ಮ ಸ್ವಲ್ಪ ಎಲ್ಲರನ್ನು ಸೇರಿಸಿಕೊಂಡು ಬಹುಶಃ ಇದರಲ್ಲಿ ನಾವು ಸ್ವಲ್ಪ ರಾಜಕೀಯ ಕಡಿಮೆ ಮಾಡಿದ್ದೇವೆ. ರಾಜಕೀಯ ಕಡಿಮೆ ಮಾಡಿದ ಕಾರಣ ನಮ್ಮ ದೇವಸ್ಥಾನ ಇಷ್ಟರವರೆಗೆ ಅಚ್ಚುಕಟ್ಟಾಗಿ ನಡೆದಿದೆ.
ನಾವು ಕಾಂಗ್ರೆಸ್ ಬಿ ಜೆ ಪಿ ಅಂತ ಯಾವುದೇ ಪಕ್ಷ ನೋಡದೆ ಹೆಚ್ಚಿನ ಜನರನ್ನು ಸೇರಿಸಿಕೊಂಡು, ಎಲ್ಲ ಜನರನ್ನು ಸೇರಿಸಿಕೊಂಡು, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಎಲ್ಲರನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮದು ಒಂದು ವಿಶೇಷತೆ ಏನೆಂದರೆ, ಜಾತ್ರೋತ್ಸವ ಸಂದರ್ಭದಲ್ಲಿ ಜಾತ್ರೋತ್ಸವದ ಆಮಂತ್ರಣ ಪತ್ರಿಕೆ ನಾವು ನಗರ ಭಜನೆ ಮುಖಾಂತರ ಸುಮಾರು ಎಂಟುನೂರ ನಲವತ್ತೈದು ಮನೆಗಳಿಗೆ ಪ್ರತಿನಿತ್ಯ ಹೋಗಿ, ಬಹುಶಃ ನವೆಂಬರ್ ಒಂದರಿಂದ ಪ್ರಾರಂಭವಾದರೆ ಡಿಸೆಂಬರ್ ಹದಿನೈದರವರೆಗೆ ಆ ಭಜನಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಪ್ರತಿ ಮನೆಗೆ ಹೋಗಿ ಆ ಅರ್ಚಕರ ಮುಖಾಂತರ ಅವರಿಗೆ ಆಮಂತ್ರಣ ಪತ್ರಿಕೆ ನೀಡಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಜಾತ್ರೋತ್ಸವಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಬಹುಶಃ ಅದೊಂದು ವಿಶಿಷ್ಟ ರೀತಿಯ ಪರಿಕಲ್ಪನೆ ಅಂತ ಹೇಳ್ಬೋದು. ಬಹುಶಃ ಅದನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಭಕ್ತಾದಿಗಳು ಕೂಡ ಜಾತ್ರೋತ್ಸವ ಸಂದರ್ಭದಲ್ಲಿ ಕೂಡ ನಿರೀಕ್ಷೆಗೂ ಮೀರಿ ಧನ ಸಹಾಯ ಮಾಡ್ತಾರೆ. ಇದೆಲ್ಲ ಬಹುಶಃ ಸುಬ್ರಹ್ಮಣ್ಯನ ಅನುಗ್ರಹ ಹಾಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಉಂಟು.
ಓಂ ಸುಬ್ರಹ್ಮಣ್ಯಾಯ ನಮಃ. ನಾನು ಈ ದೇವಸ್ಥಾನದಲ್ಲಿ ನಲವತ್ತೇಳು ವರ್ಷಗಳಿಂದ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಮೊದಲು ನಮ್ಮ ತಂದೆಯವರು ಪರಮೇಶ್ವರ ಕಲ್ಲೂರಾಯರು ಪೂಜೆ ಮಾಡ್ತಾಯಿದ್ದರು. ಅದರ ಮೊದಲು ನಮ್ಮ ಕೃಷ್ಣ ಕಲ್ಲೂರಾಯರು ಅಂತ ಪೂಜೆ ಮಾಡ್ತಿದ್ದರು ನನ್ನ ಅಜ್ಜ. ಈ ದೇವಸ್ಥಾನವನ್ನು ಸಾಧಾರಣ ಇತ್ತೀಚೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಅಷ್ಟಮಂಗಲ ಪ್ರಶ್ನೆ ಮಾಡುವಾಗ ಅಲ್ಲಿ ಹಲವೆಲ್ಲ ಕುರುಹುಗಳು ಕಂಡು ಅವರು ಸಾಧಾರಣ ಇದೊಂದು ನಾನ್ನೂರು ವರ್ಷದ ಹಿಂದಿನ ಇತಿಹಾಸ ಉಳ್ಳದ್ದು ಅಂತ ಹೇಳಿದರು. ಕರಾಸುರ ಎಂಬವನು ಪ್ರತಿಷ್ಠೆ ಮಾಡಿಸಿದ್ದು ಅಂತ ಅಲ್ಲಿ ಕಂಡು ಬಂತು. ಹಾಗೆ ಐದು ದಿವಸದ ಜಾತ್ರೆ ಆಗ್ತಿತ್ತು. ಇಲ್ಲಿಂದ ಸಮೀಪದಲ್ಲೇ ಗೌರಿ ಹೊಳೆ ಇದೆ, ಅದು ಜಲಕದ ಗುಂಡಿ ಅಂತ ಇದೆ, ಈಗ ಇಲ್ಲ. ಅಲ್ಲಿಗೆ ದೇವರು ಹೋಗಿ ಜಲಕ ಸ್ನಾನ ಮಾಡಿ ಬರ್ತಿದ್ರು ಎಂಬ ಕಂಡಿದೆ. ಅದು ನಮ್ಮ ಹಿರಿಯರಿಗೆಲ್ಲ ಗೊತ್ತಿದೆ. ಹಾಗೆ ಈ ದೇವಸ್ಥಾನದಲ್ಲಿ ಭಕ್ತಾದಿಗಳು ಬಂದು ಅವರ ಕಷ್ಟವನ್ನು ಹೇಳಿಕೊಂಡಾಗ, ಇಷ್ಟಾರ್ಥವನ್ನು ಬೇಡಿಕೊಂಡಾಗ ಅವರಿಗೆ ಅವರ ಇಷ್ಟಾರ್ಥಗಳನ್ನು ಆ ಸುಬ್ರಹ್ಮಣ್ಯೇಶ್ವರ ಅನುಗ್ರಹಿಸಿದ್ದಾನೆ. ಇದು ನನ್ನ ಅರ್ಚಕನಾಗಿ ನಾನು ಈಗ ಬ್ರಹ್ಮಕಲಶದ ಈ ಬ್ರಹ್ಮಕಲಶದಲ್ಲಿ ಕೂಡ ಅದು ಕಂಡು ಬಂದಿದೆ. ಎಷ್ಟೋ ಜನ ಆ ಮಕ್ಕಳಾಗದವರು ಬಂದು ಶ್ರದ್ಧೆಯಿಂದ ಭಕ್ತಿಯಿಂದ ಭಗವಂತನನ್ನು ಆ ಬೇಡಿಕೊಂಡಾಗ ಆ ದೇವರ ಪ್ರಸಾದ ಕೊಂಡೋಗಿ ಹನ್ನೆರಡು ದಿವಸ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ದೇವರಲ್ಲಿ ಭಕ್ತಿಯಿಂದ ಅದನ್ನು ಸ್ವೀಕರಿಸಿದಾಗ ಅವರಿಗೆ ಮಕ್ಕಳಾದ ನಿದರ್ಶನಗಳುಂಟು. ಹಾಗೆ ಮಂಗಲ ಕಾರ್ಯ ಮದುವೆ ಆಗದವರು ಕೂಡ ಇಲ್ಲಿ ಬಾಲಗಣಪತಿ ಹೋಮ ಮಾಡಿಸಿದಲ್ಲಿ ನಲವತ್ತೇಳು ಮಂಗ್ ಮಕ್ ಮಂದಿಗೆ ಆ ಮಂಗಲ ಭಾಗ್ಯ ಅಂದರೆ ಮ ವಿವಾಹ ಯೋಗವು ಬಂದಿದೆ. ಆಮೇಲೆ ಕೆಲವರಿಗೆ ಆರೋಗ್ಯದ ವಿಚಾರದಲ್ಲಿ ಕೂಡ ಹಲವು ಥರದ ತೊಂದರೆಗಳು ಇದ್ದಲ್ಲಿ ಆ ದೇವರ ಪ್ರಸಾದವನ್ನು ಸ್ವೀಕರಿಸಿದಲ್ಲಿ ಅವರಿಗೆಲ್ಲ ಕಂಡು ಬಂದಿದೆ. ಹಾಗೆ ಇದು ಒಂದು ಮೂರು ವರ್ಷದ ಹಿಂದೆ ಬ್ರಹ್ಮಕಲಶ ವಿಜೃಂಭಣೆಯಲ್ಲಿ ಆಯಿತು ಭಕ್ತಾದಿಗಳ ಸಹಕಾರದಿಂದ. ಹಾಗೆಯೇ ಅನೇಕ ಸಚಿವರು ಹಾಗೆ ಕೇಂದ್ರದ ಮಂತ್ರಿಗಳ ಸಹಕಾರದಿಂದ ವಿಜೃಂಭಣೆಯಲ್ಲಿ ನಡೆಯಿತು. ಹಲವು ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿಕೊಂಡು ಜಾತ್ರೋತ್ಸವ ಮೊದಲಿತ್ತು, ಇತ್ತೀಚೆಗೆ ಮೂರು ವರ್ಷಗಳಿಂದ ಜಾತ್ರೆ ನಡೀತದೆ. ಒಂದು ದಿವಸ ಭೂತಬಲಿ ಅಂದರೆ ಹಿಂದಿನ ದಿವಸ ಒಂದು ಕಲಶದ ಪ್ರತಿಷ್ಠೆ, ಹಾಗೆ ಅಭಿಷೇಕ, ಮಧ್ಯಾಹ್ನ ಮಹಾಪೂಜೆ, ಸಂಜೆ ದೇವರ ಬಲಿ ಹೊರಟು ಆ ಮರು ದಿವಸ ಬೆಳಿಗ್ಗೆ ಹತ್ತು ಗಂಟೆ ಅಂದಾಜಿಗೆ ದರ್ಶನ ಬಲಿ, ಸಂಜೆ ರಂಗಪೂಜೆ, ಆಮೇಲೆ ದೈವಗಳಿಗೆ ನೇಮೋತ್ಸವ. ಇಲ್ಲಿ ಪ್ರಧಾನ ದೈವ ಪಿಲಿಭೂತ ಅಂತ ಹೇಳ್ತೀವಿ. ಹಾಗೆ ಪರಿವಾರ ದೈವಗಳಾದ ಶೀರಾಡಿಭೂತ, ಬೊಟ್ಟಿಭೂತ, ಪಂಜುರ್ಲಿ, ಹಾಗೆ ಕಲ್ಕುಡ, ಕಲ್ಲುರ್ಟಿ ದೈವಗಳಿದೆ. ಇವಕ್ಕೆ ವರ್ಷದಲ್ಲಿ ಎರಡು ಸಲ ಮೂರು ಸಲ ಆಗ್ತದೆ. ಒಂದು ನಮ್ಮ ಇದು ದೀಪಾವಳಿ ಸಮಯದಲ್ಲಿ, ಪತ್ತನಾಜೆ ಸಮಯದಲ್ಲಿ, ಪ್ರತಿಷ್ಠಾ ಸಮಯದ ದಿವಸ ಕಲಶಾಭಿಷೇಕ ಮಾಡಿ ತಂಬಿಲಗಳು ನಡೀತವೆ. ಇಲ್ಲಿ ಪರ್ವಗಳು ಅಂತ ಹೇಳಿದರೆ ಇನ್ನೀಗ ನಾ ಇಲ್ಲಿಗೆ ಹತ್ತಿರದಲ್ಲಿ ಎರಡು ನಾಗನ ಬನಗಳಿವೆ. ಹಿಂದೆ ಈ ನಮ್ಮ ಇಲ್ಲಿಗಿಂತ ಮೇಲೆ ಒಂದು ಭೂಮಿ ಇದೆ. ಆ ಭೂಮಿಯಿಂದ ಗೌರಿ ಹೊಳೆಯವರೆಗೆ ನಮ್ಮ ಕಲ್ಲೂರಾಯರುಗಳ ಫ್ಯಾಮಿಲಿ ಇತ್ತು. ಕಾರಣಾಂತರಗಳಿಂದ ಎಲ್ಲವರು ಮಾರಾಟ ಮಾಡಿ ನಾವೊಂದು ಅದರಲ್ಲಿ ವರ್ಗ ಉಳಿದಿದ್ದೇವೆ. ಹಾಗೆ ಆ ಭೂಮಿಯಲ್ಲಿ ಮೇಲೆ ಒಂದು ನಾಗನ ಬನ ಇದೆ, ಕೆಳಗೊಂದು ಬ ನಾಗನ ಇದೆ ನಾಗನ ಬನ ಇದೆ. ಆ ಹಿಂದಿನ ಅಷ್ಟಮಂಗಲದಲ್ಲಿ ಚಿಂತನೆ ಮಾಡುವಾಗ ಈ ದೇವಸ್ಥಾನಕ್ಕೆ ಎರಡು ಕಡೆಯಲ್ಲಿ ನಾಗನ ವಧೆ ಕಂಡು ಬಂತು. ಹಾಗೆ ಇದನ್ನು ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿದಾಗ ಅವರು ಕೂಡ ಅದನ್ನು ಕಟ್ಟೆ ಮಾಡಿ ನಿರ್ಮಿಸಿದ್ದಾರೆ. ಇಲ್ಲಿ ಕೂಡ ವಿಶೇಷವಾಗಿ ಏನು ಅಂತ ಹೇಳಿದರೆ, ನಾನಿರುವಾಗಲೇ ಚಿಂತನೆ ಮಾಡುವಾಗ ನಾವು ಪುನಃ ಅದನ್ನು ನವೀಕರಣ ಮಾಡುವಂತಾಯಿತು. ನವೀಕರಣ ಮಾಡುವಾಗ ದೈವಜ್ಞರಲ್ಲಿ ಕೇಳಿದೆ, ಇಲ್ಲಿ ಎಷ್ಟು ನಾಗನ ಕಲ್ಲಿರ್ಬೋದು ಅಂತ. ಒಂದು ಸಿಗಬಹುದು, ಬಾಕಿ ಎಲ್ಲ ಹಾಳಾಗಿರ್ಬೋದು, ಸಿಗೋದು ನಿಮಗೆ ಒಂದೇ ಅಂತ ಹೇಳಿದರು. ಆಗ ಎಷ್ಟು ಫೀಟ್ ಅದನ್ನು ಖನನ ಮಾಡಬೇಕು ಅಂತ ಹೇಳಿ ಒಂದೂವರೆ ಫೀಟ್ನಲ್ಲಿ ಸಿಗ್ತದೆ. ಹಾಗೆ ಒಂದೂವರೆ ಫೀಟ್ನಲ್ಲಿ ಅವರು ಹೇಳಿದಾಗ ಸಿಗ ದೊರೆತಿರ್ತದೆ. ಆಮೇಲೆ ಅದನ್ನು ಕಟ್ಟೆ ಮಾಡಿ ಈಗ ಜೂನು ಹದಿನಾರಕ್ಕೆ ಪ್ರತಿಷ್ಠಾ ದಿನ ಅಂತ ಮಾಡ್ತೇವೆ. ಆಮೇಲೆ ವರ್ಷಂಪ್ರತಿ ಕೊರಳು ಕಟ್ಟುವುದು, ಆಮೇಲೆ ಅದಕ್ಕೆ ನಾಗತಂಬಿಲ ನಾಗನ ಹಾಲು ಎರೆಯುವುದು, ತಂಬಿಲ ಇರ್ತದೆ. ಆಮೇಲೆ ಕೊರಳು ಕಟ್ಟುವುದು, ಆಮೇಲೆ ಆಯುಧ ಪೂಜೆಗಳು, ಆಮೇಲೆ ಚೌತಿ, ಚೌತಿಯಲ್ಲಿ ಕೂಡ ಗಣಪನನ್ನು ಇಟ್ಟು ಇಲ್ಲಿಂದ ವಿಸರ್ಜನೆ ಗೌರಿ ಹೊಳೆಗೆ ವಿಜೃಂಭಣೆಯಿಂದ ಹೋಗ್ತೇವೆ. ಆಮೇಲೆ ಆಯುಧ ಪೂಜೆ, ಎಲ್ಲ ಭಕ್ತಾದಿಗಳು ಅವರವರ ವಾಹನಗಳನ್ನು ತಂದು ಇಲ್ಲಿ ಪೂಜೆ ಮಾಡಿಸ್ತಾರೆ. ಅವರ ಇಷ್ಟಾರ್ಥಗಳನ್ನು ಆ ಸುಬ್ರಹ್ಮಣ್ಯ ಅನುಗ್ರಹಿಸ್ತಾರೆ, ದುಷ್ಟವನ್ನು ಎಲ್ಲ ಕಳೆಯುತ್ತಾರೆ. ಆಮೇಲೆ ಷಷ್ಠಿ, ಷಷ್ಠಿಗೆ ಹಾಗೆ ಅನ್ನ ಸಂತರ್ಪಣೆ ಎಲ್ಲ ಉಂಟು. ಪ್ರತಿ ತಿಂಗಳು ಶುದ್ಧ ಷಷ್ಠಿಯ ದಿವಸ ಆ ಅನ್ನ ಸಂತರ್ಪಣೆ, ಭಕ್ತಾದಿಗಳು ಅವರ ಇಷ್ಟಾರ್ಥದಂತೆ ಪ್ರತಿ ತಿಂಗಳು ಕೂಡ ಒಬ್ಬೊಬ್ಬರು, ಇಲ್ಲಿ ಒಬ್ಬರು ಅಲೇಕಿಯಲ್ಲಿರುವಂಥ ಶೆಟ್ಟರು, ಹಾಗೆ ಅವರಿಗೆ ಕಷ್ಟ ಇದು ವಿದೇಶದಲ್ಲಿದ್ದಾರೆ, ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಸಂಕಲ್ಪ ಮಾಡಿದರು. ಪ್ರತಿ ತಿಂಗಳು ಕೂಡ ದೇವರ ಪೂಜೆ ಅನ್ನ ಸಂತರ್ಪಣೆ ನಡೀತಾ ಉಂಟು. ಆಮೇಲೆ ಹಲವು ಭಕ್ತಾದಿಗಳು ಅವರ ಇಷ್ಟಾರ್ಥಕ್ಕೋಸ್ಕರ ಮದುವೆ ಇದು ಅಥವಾ ಬೇರೆ ಇತರ ಕಾರ್ಯಗಳಿಗೆ ಷಷ್ಠಿಯನ್ನು ಆಚರಣೆ ಮಾಡುತ್ತಾರೆ, ಒಂದು ಅನ್ನ ಸಂತರ್ಪಣೆ ಮಾಡಿಸ್ತಾರೆ. ಆಮೇಲೆ ಜಾತ್ರೋತ್ಸವ, ಷಷ್ಠಿ ಆದ ಮೇಲೆ ಮಕರ ಸಂಕ್ರಮಣ, ಮಕರ ಸಂಕ್ರಮಣದಲ್ಲಿ ಸತ್ಯ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ, ಹಲವು ಭಕ್ತಾದಿಗಳು ಕೂಡ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಸತ್ಯನಾರಾಯಣ ದೇವರ ಕೃಪಾ ಕಟಾಕ್ಷ ಪ್ರಾಪ್ತರಾಗ್ತಾರೆ. ಆಮೇಲೆ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿವಸ ವಾರ್ಷಿಕ ಜಾತ್ರೋತ್ಸವ ಇಲ್ಲಿ ನಡೆಯುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ಅವರ ಇಷ್ಟಾರ್ಥವನ್ನು ಬೇಡಿಕೊಂಡು ಕಷ್ಟಗಳನ್ನು ನಿವಾರಣೆ ಮಾಡುವ ಕೇಳಿಕೊಂಡು ಆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇದು <clears throat> ನನಗೆ ದೊರೆತಿರುವಂಥ ಮಾಹಿತಿ. ನಾನು ಇಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೇನೆ. ಇದು ಸಿ ವರ್ಗದ ದೇವಸ್ಥಾನ ಆಗಿದೆ. ಸಿ ವರ್ಗದ ದೇವಸ್ಥಾನದವರಿಗೆ ನಮಗೆ ಯಾವುದೊಂದು ಕೂಡ ಸಹ ಸಹಕಾರ ಸರ್ಕಾರದಿಂದ ಇಲ್ಲ. ನಾವು ಹಲವು ಥರ ಶಾಸಕರ ಮೂಲಕ ಎಲ್ಲ ನಾವು ಅದನ್ನು ಅರ್ಜಿಯನ್ನು ಕೊಟ್ಟಿದ್ದೆವು, ಯಾವುದು ಕೂಡ ಫಲಕಾರಿಯಾಗಲಿಲ್ಲ. ಇನ್ನಾದರೂ ಸಿ ವರ್ಗದ ದೇವಸ್ಥಾನದವರಿಗೆ, ಯಾಕಂದರೆ ನನಗೆ ಎಪ್ಪತ್ತಾರು ನಡೀತಾ ಇರೋದು, ನನ್ನಂತೆ ಹಲವು ವೃದ್ಧರು ಪೂಜೆ ಮಾಡ್ತಾರೆ ಇದ್ದಾರೆ. ಯಾಕಂದರೆ ಬೇರೆ ಕಡೆ ಹೋದರೆ ಜಾಸ್ತಿ ಸಿಗ್ತದೆ ಅಂತ ಹೋಗುವವರೇ ಇರುವುದು. ನಾವು ನಮ್ಮ ಹಿರಿಯರು ಆರಾಧನೆ ಮಾಡಿದಂಥ ದೇವರನ್ನು ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅಂಥೇಳಿ ದೇವರ ಆರಾಧನೆ ಮಾಡ್ತಾ ಇದ್ದೇವೆ. ನಮಗೆ ಆರೋಗ್ಯವನ್ನು ಕೊಟ್ಟಿದ್ದಾರೆ, ನಮ್ಮ ಇಷ್ಟಾರ್ಥವನ್ನು ಅನುಗ್ರಹಿಸಿದ್ದಾರೆ. ಹಾಗಿರುವಾಗ ನನಗೆ ತಿಳಿದಂಥ ಮಾಹಿತಿಯನ್ನು ಹೇಳಿದ್ದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.